ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಜ್ಯೋತಿಷಿಗಳು ಏನು ಹೇಳ್ತಾರೋ ಅದು ಜೀವನದಲ್ಲಿ ನಡೆದರೆ ಅವರು ನಿಜವಾದಂತಹ ಜ್ಯೋತಿಷಿ. ಒಳ್ಳೆಯದನ್ನು ಹೇಳಿದಾಗ ಒಳ್ಳೇದು ನಡಿಬೇಕು, ಏನೋ ಕೆಟ್ಟದ್ದಾಗತ್ತೆ ಅಂತ ಹೇಳಿದಾಗ ಅದಕ್ಕೆ ಹೇಳಿರ್ತಕ್ಕಂತಹ ಪರಿಹಾರ ಮಾಡಿಕೊಂಡ್ರೆ ಆ ಪರಿಹಾರದಿಂದ ಆ ಕೆಟ್ಟದ್ದೆಲ್ಲ ದೂರವಾಗಬೇಕು. ಇದು ನಿಜವಾದ ಜ್ಯೋತಿಷಿಗಳ ಲಕ್ಷಣ. ಹಾಗಾಗಿ ಉತ್ತಮವಾದಂತಹ ಜ್ಯೋತಿಷ್ಯಕ್ಕೋಸ್ಕರವಾಗಿ ನೀವು ನಮ್ಮ ವಾಹಿನಿಯನ್ನು ವೀಕ್ಷಣೆ ಮಾಡ್ತಾ ಇದ್ದೀರಿ ಅಂತ ನಂಬುತ್ತೇನೆ. ನೋಡಿ, ಧನುಸ್ಸು ರಾಶಿಗೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದಷ್ಟು ಗುಡ್ ಡೇಟ್ ಮತ್ತು ಬ್ಯಾಡ್ ಡೇಟ್. ಒಳ್ಳೆಯ ಡೇಟ್ಗಳು ಅಂತಂದರೆ ಶುಭ ದಿನಗಳು, ಬ್ಯಾಡ್ ಡೇಟ್ ಅಂದರೆ ಅಶುಭ ದಿನಗಳು. ನೋಡಿ, ಶುಭ ದಿನದಲ್ಲಿ ಈ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳಿ ಅನ್ನೋದಾಗಿ ಹೇಳ್ತೇನೆ. ಯಾವುದೇ ಕೆಲಸಗಳಿರಲಿ ಅದನ್ನೆಲ್ಲ ಶುಭ ದಿನದಲ್ಲಿ ಮಾಡ್ಕೊಳ್ಳಿ. ಆ ಡೇಟ್ ಯಾವ್ಯಾವುದು ಕೇಳಿದ್ರೆ ಆರು, ಏಳು, ಎಂಟು, ಹದಿನಾರು, ಅದೇ ರೀತಿಯಾಗಿ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇದು ಗುಡ್ ಡೇಟು ಧನುಸ್ಸು ರಾಶಿಯವರಿಗೆ. ಅದೇ ರೀತಿಯಾಗಿ ಬ್ಯಾಡ್ ಡೇಟ್ ಯಾವ್ಯಾವ್ದು ಕೇಳಿದ್ರೆ ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇದು ಬ್ಯಾಡ್ ಡೇಟು. ಈ ಡೇಟ್ಗಳಲ್ಲಿ ಆದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಅವಾಯ್ಡ್ ಮಾಡಿ ಅಥವಾ ಪೋಸ್ಟ್ ಪೋನ್ ಮಾಡ್ಕೊಳ್ಳಿ. ಸೊ ನಿಮಗೆ ನ್ಯೂಮರಾಲಜಿಕಲಿ ನಿಮ್ಗೆ ಉತ್ತಮವಾದಂತಹ ರಿಸಲ್ಟ್, ಗುಡ್ ರಿಸಲ್ಟ್ ನಿಮ್ಗೆ ಸಿಗತ್ತೆ. ಹಾಗಾದರೆ ಧನುಸು ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡೋಣ. ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನುಸು ರಾಶಿಯಲ್ಲಿ ಏನೇನು ಪಾಸಿಬಿಲಿಟೀಸ್ ಇದೆ ನೋಡೋಣ. ರಾಹು ಆರೋಗ್ಯಾಧಿಪತಿಯಾಗಿ, ರಾಹುರ್ ಬಾಹುಬಲಂ, ಫಿಸಿಕಲ್ ಫಿಟ್ನೆಸ್ ಅನ್ನ ಕೊಡ್ತಕ್ಕಂಥ ರಾಹು ಸುಖ ಸ್ಥಾನದಿಂದ ತೃತೀಯ ಸ್ಥಾನಕ್ಕೆ ಬರ್ತಾರೆ. ಅದೇ ರೀತಿಯಾಗಿ ಷಷ್ಠಮಾಧಿಪತಿ ಮತ್ತು ಲಾಭಾಧಿಪತಿ ಏಕಾದಶ ಶುಭ ಸ್ಥಾನಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ನಾಲ್ಕನೇ ಮನೆಯಲ್ಲಿ ಶನಿಯ ಜೊತೆಗೆ ಶನಿ ಎರಡನೇ ಮತ್ತು ಮೂರನೇ ಮನೆಯ ಅಧಿಪತಿಯಾಗಿದ್ದಾರೆ. ನೋಡಿ, ನಾಲ್ಕನೇ ಮನೆ ಸುಖ ಸ್ಥಾನದಲ್ಲಿ ಶುಕ್ರ ಮತ್ತೆ ಶನಿ ಇರ್ತಕ್ಕಂಥದ್ರಿಂದ ಒಂದಷ್ಟು ಗುಡ್ ರಿಸಲ್ಟ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಭಾಗ್ಯಾಧಿಪತಿ ಒಂಬತ್ತನೇ ಮನೆಯ ಅಧಿಪತಿ ನವಮಾಧಿಪತಿಯಾಗಿರ್ತಕ್ಕಂತಹ ರವಿ ಮತ್ತು ಏಳು ಮತ್ತು ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಬುಧ, ಅಂದ್ರೆ ಸಪ್ತಮಾಧಿಪತಿ ಅಂದ್ರೆ ಕಳತ್ರ ಸ್ಥಾನ ಮತ್ತು ಕರ್ಮಸ್ಥಾನಾಧಿಪತಿ. ಸೊ ಬುಧ ಐದನೇ ಮನೆಯಿಂದ ಆರನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ನೋಡಿ, ನಿಮ್ಮ ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಗುರು ಮತ್ತು ಸುಖಸ್ಥಾನ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಆರನೇ ಮನೆಯಿಂದ ಏಳನೇ ಮನೆ ಮನೆಗೆ ಅಂದ್ರೆ ಸಾಧಕ ಸ್ಥಾನದಿಂದ ಕಳತ್ರ ಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಾರೆ. ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿರ್ತಕ್ಕಂತಹ ಕುಜ ಅಷ್ಟಮ ಸ್ಥಾನಕ್ಕೆ ಬಾಧಕ ಸ್ಥಾನಕ್ಕೆ ಬರ್ತಾರೆ. ಕೇತು ಹತ್ತನೇ ಮನೆಯಿಂದ ಒಂಬತ್ತನೇ ಮನೆಗೆ ಕರ್ಮಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ. ಇದು ಆಕ್ಚುಲಿ ಜ್ಯೋತಿಷದ ಪೊಸಿಷನ್ನು. ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಏನೇನು ನಡೆಯುತ್ತೆ ಅನ್ನೋದನ್ನು ನಿಮ್ಗೆ ತಿಳಿಸಿದಾಗ ನಿಮ್ಗೆ ಈಸಿಯಾಗಿ ಅರ್ಥವಾಗತ್ತೆ. ನೋಡಿ, ಪ್ರಾರಂಭದಲ್ಲಿ ರಾಹು ಸುಖಸ್ಥಾನದಿಂದ ನಾಲ್ಕನೇ ಮನೆಯಿಂದ ಮೂರನೇ ಮನೆಗೆ ಹೋಗುವವರೆಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ದೈಹಿಕವಾಗಿಯೂ ತುಂಬ ಇಂಟ್ರೆಸ್ಟ್ಗಳಿರುತ್ತೆ, ಲೇಜಿನೆಸ್ ಇರೋದಿಲ್ಲ. ಏನೇ ಕೆಲಸಗಳನ್ನು ಕೊಟ್ಟರು ಅದು ವಿದ್ಯೆಯಲ್ಲಿರಲಿ, ಉದ್ಯೋಗದಲ್ಲಿರಲಿ, ವ್ಯವಹಾರದಲ್ಲಿರಲಿ, ತುಂಬ ಚಾಕಚಕ್ಯತೆಯಿಂದ ಲವಲವಿಕೆಯಿಂದ ಜೀವನವನ್ನು ಮಾಡ್ತೀರಿ. ಮೂರನೇ ಮನೆಗೆ ಹೋದ ನಂತರದಲ್ಲಿ ಸ್ವಲ್ಪ ಲೇಜಿನೆಸ್ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ವಿದ್ಯಾರ್ಥಿಗಳಿಗೆ ಓದೋಕೆ ಇಂಟ್ರೆಸ್ಟ್ ಇರೋದಿಲ್ಲ, ಅಥವಾ ಈಗೇನು ಓದೋದಿಲ್ಲ ಅನ್ನುವಂಥದ್ದು ಹೇಳ್ಬೋದು, ಮೇ ಹಾಲಿಡೇಸ್ ಅಂತ ಹೇಳ್ಬೋದು. ಬಟ್ ಹೈಯರ್ ಎಜುಕೇ ಎಕ್ಸಾಮ್ಗಳನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ಇರ್ತೀರಾ, ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಅಟೆಂಡ್ ಮಾಡುವಂಥವ್ರು ಇರ್ತೀರ, ಅವ್ರಿಗೆ ಓದೋದಕ್ಕೆ ಆಸಕ್ತಿಗಳು ಕಡಿಮೆ ಆಗುತ್ತೆ, ಉದ್ಯೋಗದಲ್ಲಿ ನಿರಾಸಕ್ತಿ ಧನುಸು ರಾಶಿಯವ್ರಿಗೆ ಬರ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೋಬೇಕು. Because ನಿಮಗೆ ಅರ್ಧಾಷ್ಟಮ ಶನಿ ಕೂಡ ನಡೀತಾ ಇದೆ, ಶನೇಶ್ವರನ ಆರಾಧನೆ ಬೇಕಾಗತ್ತೆ, ಅದನ್ನು ನೆನಪಲ್ಲಿಟ್ಕೋಬೇಕು. ನಂತರದಲ್ಲಿ ಶುಕ್ರ ಮತ್ತು ಶನಿ, ಷಷ್ಟಮಾಧಿಪತಿ ಮತ್ತು ಏಕಾದಶ ಸ್ಥಾನಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ನೋಡಿ, ಅವರು ನಾಲ್ಕನೇ ಮನೆಯಲ್ಲಿ ಇರ್ತಾರೆ. ಹಾಗಾಗಿ ಒಂದಷ್ಟು ಫೈನಾನ್ಷಿಯಲ್ ಗ್ರೋತ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಶುಕ್ರನಿಂದಾಗಿ ಮತ್ತು ಶನಿಯಿಂದಾಗಿ ಉದ್ಯೋಗದಲ್ಲಿ ಸ್ಥಿರತೆಯನ್ನು ಕಾಣಬಹುದು. ಬಟ್ ಲೇಜಿನೆಸ್ ಮಾತ್ರ ಇರುತ್ತೆ, ರಾಹು ಕಾರಣನಾಗಿರ್ತಾನೆ. ಅರ್ಧಾಷ್ಟಮ ಶನಿ ಇರ್ತಕ್ಕಂಥದ್ರಿಂದ ಧನುಸು ರಾಶಿಗೆ ಯಾವುದೇ ಭಯ ಬೇಕಿಲ್ಲ, ಮಾಡುವಂತಹ ಎಲ್ಲಾ ಕೆಲಸಗಳಲ್ಲೂ ಕೂಡ ಗ್ರೋತ್ ಅನ್ನುವಂಥದ್ದು ಸಿಗತ್ತೆ. ಅರ್ಧಾಷ್ಟಮ ಶನಿಯ ಸಂದರ್ಭದಲ್ಲಿ ನೀವು ಮನೆ ಕಟ್ಟೋ ಯೋಗ ಬರುತ್ತೆ. ಅಂದ್ರೆ ಈ ಅರ್ಧಾಷ್ಟಮ ಶನಿ ನಿಮ್ಗೆ ಯಾವ ಕಾರಣಕ್ಕೂ ಎಫೆಕ್ಟ್ ಮಾಡೋದಿಲ್ಲ ಅನ್ನುವಂಥದ್ದು. ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ಫೈನಾನ್ಷಿಯಲ್ ಗ್ರೋತ್ ಇವೆಲ್ಲವನ್ನ ನಿಮ್ಗೆ ಅರ್ಧಾಷ್ಟಮ ಶನಿ ಧನುಸು ರಾಶಿಯವರಿಗೆ ನೀಡುತ್ತಾರೆ. ಶುಕ್ರ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಸೊ ಹಾಗಾಗಿ ಫೈನಾನ್ಷಿಯಲ್ ಇನ್ಕಮಿಂಗ್ ಅಂದ್ರೆ ಆರ್ಥಿಕವಾದಂತಹ ಲಾಭಗಳಿಗೆ ಯಾವುದೇ ರೀತಿಯಾದಂತಹ ಕೊರತೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ, ಜಯವನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಇನ್ನು ಭಾಗ್ಯಸ್ಥಾನಾಧಿಪತಿಯಾಗಿರ್ತಕ್ಕಂಥವನು ಒಂಬತ್ತನೇ ಮನೆ ಅಧಿಪತಿ ರವಿ ನೋಡಿ, ಆರೋಗ್ಯಂ ಭಾಸ್ಕರ ಇಚ್ಛೇತ್, ಆರೋಗ್ಯವನ್ನು ನೀಡ್ತಕ್ಕಂಥವನು. ಅವನು ಪಂಚಮದಲ್ಲಿದ್ದಾಗ ಹೆಲ್ತ್ ವೇರಿಯೇಷನ್ ಅಂತ ಅನ್ಸುತ್ತೆ, ಯಾಕೋ ನನಗೆ ಇಂಟ್ರೆಸ್ಟೇ ಇಲ್ಲ. ಪ್ರಾರಂಭದಲ್ಲಿ ರಾಹು ಕೂಡ ಹಾಗೆ ಇದ್ರು. ಸೊ ಹಾಗಾಗಿ ಏನಾಗತ್ತೆ, ಜಡತ್ವ ಅನ್ನುವಂಥದ್ದು, ಲೇಜಿನೆಸ್ ಅನ್ನುವಂಥದ್ದು, ಅನಾರೋಗ್ಯ ಅನ್ನುವಂಥದ್ದು ಇವೆಲ್ಲ ಪ್ರಾರಂಭದಲ್ಲಿ ಒಂದು ಹದಿನೈದು ದಿನ ಇರುತ್ತೆ. ಬಟ್ ಆರನೇ ಮನೆಗೆ ಹೋದ ನಂತರದಲ್ಲಿ ಹೆಲ್ತ್ ಇಂಪ್ರೂವ್ಮೆಂಟ್ ಆಗತ್ತೆ. ಅಂದ್ರೆ ಮೇ ಫಿಫ್ಟೀನ್ತ್ ಆನ್ವರ್ಡ್ ನಿಮ್ಗೆ ಒಳ್ಳೆ ಹೆಲ್ತ್ ಇಯರ್ ಸಿಗತ್ತೆ. ಇನ್ನು ಬುಧ ಏಳನೇ ಮನೆ ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂಥವನು, ಅವನಿಂದ ಯಾವುದೇ ರೀತಿಯಾದಂತಹ ತೊಂದರೆಗಳಾಗೋದಿಲ್ಲ, ಬುದ್ಧಿ ಸ್ಥಿಮಿತದಲ್ಲಿರುತ್ತೆ. ದ್ವಿತೀಯ ಅರ್ಧ ಅಂದ್ರೆ ಮೇ ಫಿಫ್ಟೀನ್ತ್ ನಿಂದ ನಿಮ್ ತರ್ಟಿಯತ್ ಏನಿದೆ ಅದು ನಿಮ್ಗೆ ಎಕ್ಸ್ಟ್ರೀಮ್ ಗುಡ್. ಹಾಗಾಗಿ ನೀವು ಯಾವುದೇ ರೀತಿಯಾದಂತಹ ಯೋಚನೆ ಮಾಡುವಂತಹ ಪ್ರಮೇಯವೇ ಇಲ್ಲ. ಇನ್ನು ನಿಮ್ಮ ರಾಶಿಯ ಅಧಿಪತಿ ಆಗಿರ್ತಕ್ಕಂತಹ ಗುರು ನಾಲ್ಕನೇ ಮನೆ ಅಧಿಪತಿ, ಸುಖಸ್ಥಾನಾಧಿಪತಿಯು ಆಗಿರ್ತಕ್ಕಂಥವನು ಆರನೇ ಮನೆಯಲ್ಲಿರ್ತಾನೆ. ಆರನೇ ಮನೆಯಲ್ಲಿದ್ದಾಗ ಅಂದ್ರೆ ಪ್ರಾರಂಭದ ಫಿಫ್ಟೀನ್ ಡೇಸ್ ಏನಿದೆ ಅದು ನಿಮಗೆ ಗುರು ಬಲ ಇರೋದಿಲ್ಲ. Second half fifteenth month end ಏನಿದೆ ಅದು ನಿಮಗೆ ಎಕ್ಸ್ಟ್ರೀಮ್ ಗುಡ್. ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಯೋಗ ಬರುತ್ತೆ. ಪ್ರಮೋಷನ್ ಇನ್ಕ್ರಿಮೆಂಟ್ ಎಕ್ಸ್ಪೆಕ್ಟ್ ಮಾಡುವವರಿಗೆ ಪ್ರಮೋಷನ್ ಇನ್ಕ್ರಿಮೆಂಟ್ ಸಿಗತ್ತೆ. Because ಏಳನೇ ಮನೆಯ ಗುರು ನಿಮಗೆ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡ್ತಾ ಹೋಗ್ತಾನೆ ಕಳತ್ರ ಸ್ಥಾನಕ್ಕೆ ಬಂದ ನಂತರದಲ್ಲಿ. ಮತ್ತು ಕುಜ ಪಂಚಮಾಧಿಪತಿ ಮತ್ತು ವ್ಯಯಾಧಿಪತಿ ಆಗಿರತಕ್ಕಂತಹ ಕುಜ ಅಷ್ಟಮದಲ್ಲಿದ್ದಾನೆ, ಬಾಧಕ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಭೂಮಿ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು ಅಥವಾ ಭೂಮಿ ಸಂಬಂಧಿತವಾದಂತಹ ಸಲಕರಣೆಗಳನ್ನು ಮಾರಾಟ ಮಾಡ್ತಕ್ಕಂಥವ್ರು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಬಾಧಕ ಸ್ಥಾನದಲ್ಲಿರ್ತಕ್ಕಂತಹ ಕುಜ ನಿಮಗೆ ಫೈನಾನ್ಷಿಯಲ್ ಲಾಸ್ ಅನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಕೇತು ಹತ್ತನೇ ಮನೆಯಿಂದ ಒಂಬತ್ತನೇ ಮನೆಗೆ, ಕರ್ಮಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಬರ್ತಾನೆ. ಸೊ ಹಾಗಾಗಿ ಯೋಚನೆ ಮಾಡುವಂಥದ್ದೇನಿಲ್ಲ. ಗ್ರೋತ್ ಇದೆ, ಹೆಲ್ತ್ ಬಗ್ಗೆ ವೇರಿಯೇಷನ್ ಬೇಕು, ಹಣ ಪೋಲಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ, ಲೇಜಿನೆಸ್ ಬರುತ್ತೆ. ಇದಿಷ್ಟನ್ನ ಗಮನದಲ್ಲಿಟ್ಕೊಂಡ್ರೆ ಅರ್ಧಾಷ್ಟಮ ಶನಿ ಪರಿಹಾರಕ್ಕೋಸ್ಕರವಾಗಿ ಶನಿ ಶಾಂತಿ ಮಾಡ್ಕೊಳ್ಳಿ, ಶನೈಶ್ವರ ಮಂತ್ರ ಹೇಳ್ಕೊಳ್ಳಿ, ಎಳ್ಳು ದೀಪ ಅಂಟಿಸಿ. ಧನುಸ್ಸು ರಾಶಿಯವರ ಮೇ ತಿಂಗಳು ಎಕ್ಸ್ಟ್ರೀಮ್ ಗುಡ್ ಇರುತ್ತೆ. ಇದನ್ನು ಹೊರತುಪಡಿಸಿಯೂ ಕೂಡ ನೀವು ಹೇಳಿದಂತಹ ಶುಭ ಫಲ ನನಗೆ ವೈಯಕ್ತಿಕವಾಗಿ ನನಗೆ ಸಿಕ್ಕಿಲ್ಲ ಅನ್ನುವಂತಹ ಸಂದರ್ಭದಲ್ಲಿ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಕರೆಯನ್ನು ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ಪೇಯ್ಡ್ ಕನ್ಸಲ್ಟೇಷನ್ ಇರುತ್ತೆ. ನೀವು ಬಂದು ಪರಿಹಾರವನ್ನು ತಿಳಿದುಕೊಂಡು ನಿಮ್ಮ ಜೀವನದಲ್ಲೂ ಸುಭಿಕ್ಷ ಕಾಣಿ, ಯಾವುದೇ ಕಷ್ಟಗಳಿದ್ರೂ ಪರಿಹಾರ ಮಾರ್ಗ ಇದೆ ಅನ್ನುವಂಥದ್ದನ್ನು ತಿಳಿಸ್ತಾ ಧನುಸು ರಾಶಿ ಮೇ ಎರಡ್ ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.